ಕಳೆದ ಎರಡು ವರ್ಷಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾರ್ಗ ಮಾರ್ಗದರ್ಶನದೊಂದಿಗೆ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ರಾಜ್ಯ ಕಾರ್ಮಿಕ ಇಲಾಖೆ ಜಾರಿಗೆ ತಂದ ಕಾರ್ಮಿಕರ ಪರ ಯೋಜನೆಗಳ ಕಿರುನೋಟದ ಶ್ರಮಿಕ ಬಂಧು ಸಂತೋಷ್ ಲಾಡ್ ಕಿರುಹೊತ್ತಿಗೆಯನ್ನ ಇಂದು ಜಿಲ್ಲಾ ಯುವ ಕಾಂಗ್ರೆಸ್ ಮುಖಂಡರು ಬಿಡುಗಡೆ ಮಾಡಿದರು. ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಿರುಹೊತ್ತಿಗೆ ಬಿಡುಗಡೆ ಮಾಡಿದ ಬಳಿಕ ಜಿಲ್ಲಾ ಯುವ ಕಾಂಗ್ರೆಸ್ ಸಮಿತಿಯ ಮುಖಂಡ ಎಚ್ ಪಿ ಗಿರೀಶ್ ಮಾತನಾಡಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಾದವು. ಚುನಾವಣಾ ಮುನ್ನ ಪಕ್ಷ ನೀಡಿದ ಪಂಚ ಗ್ಯಾರಂಟಿಗಳನ್ನು ಜಾರಿ ತಂದ ಜಾರಿ ತಂದು ನುಡಿದಂತೆ ನಡೆದಿದ್ದಾರೆ. ಮೊನ್ನೆಯಷ್ಟೇ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ನಡೆದ ಸಂಕಲ್ಪ ಸಮರ್ಪಣಾ ಸಮಾವೇಶ ಅಭೂತಪೂರ್ವ ಯಶಸ್ವಿ ಕಂಡಿತು. ಇದು ನಮ್ಮ ಸರ್ಕಾರ ಜನಪರವಾದ ಸರ್ಕಾರ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ ಎಂದರು.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ಚುನಾವಣಾ ಪೂರ್ವದಲ್ಲಿ ನೀಡಿದಂತಹ ಐದು ಪಂಚ ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಇವತ್ತು ನೀಡ್ತಾ ಈ ರಾಜ್ಯದ ಎರಡೂವರೆಯಿಂದ ಮೂರು ಕೋಟಿ ಫಲಾನುಭವಿಗಳಿಗೆ ಪಂಚ ಗ್ಯಾರಂಟಿಯನ್ನು ನೀಡ್ತಾ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂತಹ ಎಲ್ಲ ಇಲಾಖೆವಾರು ಸಹ ಚುನಾವಣಾ ಪೂರ್ವದಲ್ಲಿ ನೀಡಿದಂತಹ ಬದ್ಧತೆಯ ಗ್ಯಾರಂಟಿಗಳನ್ನು ಇವತ್ತು ಮೊನ್ನೆ ನಡೆದಂತಹ ಇಪ್ಪತ್ತನೇ ತಾರೀಕು ನಡೆದಂತಹ ಹೊಸಪೇಟೆಯ ಎರಡು ವರ್ಷಗಳ ಕಾಂಗ್ರೆಸ್ ಸರ್ಕಾರದ ಸಂಕಲ್ಪ ಸಮರ್ಪಣಾ ಸಮಾವೇಶದಲ್ಲಿ ಒಂದು ಲಕ್ಷದ ಹನ್ನೊಂದು ಸಾವಿರ ಭೂ ಗ್ಯಾರಂಟಿ ನೀಡೋ ಜೊತೆಗೆ ಇವತ್ತು ಅದೇ ರೀತಿ ನಮ್ಮ ಶ್ರಮಿಕ ವರ್ಗ ಶ್ರಮ ಜಯ ಶ್ರಮ ಜಯ ಮೇಹತೆ ನನಗೆ ಒಂದು ಘೋಷವಾಕ್ಯದೊಂದಿಗೆ ಇವತ್ತು ಕಾರ್ಮಿಕ ಇಲಾಖೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಅತ್ಯಂತ ರಾಜ್ಯದಲ್ಲಿ ಕ್ರಿಯಾಶೀಲ ಸಚಿವರು ಯಾವುದೇ ಒಂದು ಅವಘಡಗಳಲ್ಲಿ ಏನಾದ್ರು ಸಂಭವಿಸಿದ ಸಂದರ್ಭದಲ್ಲಿ ಯಾವುದೇ ಹಿಂದು ಮುಂದೆ ನೋಡದೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಕರೆಗೆ ತಕ್ಷಣ ಧಾವಿಸಿ ಆ ಸಂದರ್ಭಗಳನ್ನು ಪರಿಸ್ಥಿತಿಯನ್ನು ಬಗೆಹರಿಸುವಂಥ ಒಬ್ಬ ದಿಟ್ಟ ನಾಯಕ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಎರಡು ವರ್ಷಗಳ ಹಿಂದೆ ಜೂನ್ ತಿಂಗಳಲ್ಲಿ ಏನು ಇಲಾಖೆಯನ್ನು ಅವರು ಅವರ ಜವಾಬ್ದಾರಿನ ಅಧಿಕಾರನ ವಹಿಸಿಕೊಂಡ್ರು. ಅಂದಿನಿಂದ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮೂವತ್ತೆಂಟು ಲಕ್ಷದ ಐವತ್ತೆರಡು ಸಾವಿರ ಏನು ಮಂಡಳಿಯಲ್ಲಿ ನೋಂದಾಯಿತಾದಂತಹ ಕಾರ್ಮಿಕರಿಗೆ, ನೈಜ ಕಾರ್ಮಿಕರಿಗೆ ಸವಲತ್ತುಗಳು ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಇಲಾಖೆಯ ಆ ಕಾರ್ಯಪ್ರವೃತ್ತಿನ ಅತಿ ಹೆಚ್ಚು ಒಂದು ಸಕ್ರಿಯವಾಗಿ ತೊಡ್ಕೊಂಡು ಎಲ್ಲ ಜಿಲ್ಲಾವಾರು ಪ್ರವಾಸಗಳನ್ನು ಮಾಡಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಮಿಕರ ಸಮಸ್ಯೆಗಳನ್ನು ಮನಗಂಡು, ಇವತ್ತು ಉದಾಹರಣೆಗೆ ಆ ಸಮಸ್ಯೆಗಳು ಯಾವ ರೀತಿ ಇತ್ತು ಅಂದರೆ, ಇವತ್ತು ಸಾರಿಗೆ ವಾಹನ ಚಾಲಕರ ಕಾರ್ಮಿಕರಾಗಿರ್ಬೋದು, ಜೊತೆಗೆ ಇವತ್ತೇನು ನಾವು ಪತ್ರಿಕಾ ಮನೆ ಮನೆಗೆ ಪತ್ರಿಕೆಗಳನ್ನು ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಮನೆ ಮನೆಗಳಿಗೆ ಪತ್ರಿಕೆಗಳನ್ನು ವಿತರಣೆ ಮಾಡ್ತಕ್ಕಂಥ ವಿತರಕರ ಪರವಾಗಿ, ಜೊತೆಗೆ ಜನರಿಗೆ ಅಗತ್ಯವಿರುವಂಥ ವಸ್ತುಗಳನ್ನು ಮನೆ ಮನೆಗೆ ತಲುಪಿಸುವಂಥ ಹೋಮ್ ಡೆಲಿವರಿ ಬಾಯ್ಸ್ಗಳಿಗೆ ಒಂದು ಗೀಗ್ ಮಂಡಳಿಯನ್ನು ಇಡೀ ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಗೀಗ್ ಕಾರ್ಮಿಕರಿಗೆ, ಅಸಂಘಟಿತ ವಲಯದ ಕಾರ್ಮಿಕರಿಗೆ ಇವತ್ತು ಏನಾದರೂ ಒಂದು ಭದ್ರತೆಯನ್ನು ಕೊಟ್ಟಿರೋಂಥ ಸರ್ಕಾರ ಮತ್ತು ಇಲಾಖೆ ಮತ್ತು ಸಚಿವರಾದರೆ ಇವತ್ತು ಸಂತೋಷ್ ಲಾಡ್. ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಸಂದರ್ಭದಲ್ಲಿ ಹೇಳಿದಂತಹ ಗೀಗ್ ಕಾರ್ಮಿಕರ ಪರವಾದಂಥ ಒಂದು ಧ್ವನಿಗೆ ಇವತ್ತು ನಮ್ಮ ಸರ್ಕಾರ ಗೀಗ್ ಕಾರ್ಮಿಕರ ಭದ್ರತಾ ಮಂಡಳಿಯನ್ನು ಇವತ್ತು ಸ್ಥಾಪನೆ ಮಾಡುವ ಮುಖಾಂತರ ಇವತ್ತು ಈಗಾಗಲೇ ರಾಜ್ಯದಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ಹೆಚ್ಚು ಗೀಗ್ ಕಾರ್ಮಿಕರು ಇವತ್ತು ಆ ಮಂಡಳಿಯಿಂದ ಅವರಿಗೆ ಬರ್ತಕ್ಕಂಥ ಸವಲತ್ತುಗಳನ್ನು ಪಡೆದಿದ್ದಾರೆ. ಜೊತೆಗೆ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ನಾವು ಈ ಗೀಗ್ ಮಂಡಳಿಯ ಕಾರ್ಮಿಕರ ಪರವಾಗಿ ಪ್ರಚಾರಗಳನ್ನು ಮಾಡುವ ಮುಖಾಂತರ ಆ ಕಾರ್ಮಿಕರಿಗೆ ಯಾವ ರೀತಿ ಅವರು ಕಾರ್ಮಿಕ ಯೋಜನೆಯನ್ನು ಪಡಿಬೇಕು ಅನ್ನೋಂಥ ಒಂದು ಮಾಹಿತಿಗಳನ್ನು ಸಹ ನೀಡ್ತಾ ಇದ್ದೇವೆ. ಜೊತೆಗೆ ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಇವತ್ತೇನು ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ವಹಿಸ್ಕೊಂಡ ಮೇಲೆ ಅವರ ಎರಡು ವರ್ಷದ ಸಾಧನೆಯನ್ನು ಒಂದು ಕಿರುಹೊತ್ತಿಗೆ ಮಾಡಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಯುವ ಸಮುದಾಯದ ಕೈಯಲ್ಲಿ ಅರ್ಹ ಫಲಾನುಭವಿಗಳು ಕಾರ್ಮಿಕರ ಬಳಿಗೆ ಹೋಗಿ ಅವರಿಗೆ ಮಾಹಿತಿಯನ್ನು ತಿಳಿಸುವಂಥ ಕಾರ್ಯವನ್ನ ಇವತ್ತು ಮೊನ್ನೆ ಸಂತೋಷ್ ಲಾಡ್ ಅವರು ನಮಗೆಲ್ಲ ನಮ್ಮಂಥ ಯುವ Congressನ ಮತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಯುವ ಏನು Congress ಪಕ್ಷದ ಯುವ ಕಾರ್ಯಕರ್ತರಿಗೆ ಇವತ್ತು ಆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದರಂತೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಕಿರುಹೊತ್ತಿಗೆಯನ್ನ ನಮ್ಮೆಲ್ಲ ಪತ್ರಕರ್ತರ ಸಮ್ಮುಖದಲ್ಲಿ ಇವತ್ತು ಒಂದು ಬಿಡುಗಡೆಯನ್ನ ಮಾಡಿ ಜಿಲ್ಲೆಯ ಎಲ್ಲ ಏನು ಕಾರ್ಮಿಕ ವಲಯದಲ್ಲಿದ್ದಾರೆ ಅವರಿಗೆ ಒಂದು ಮಾಹಿತಿ ನೀಡೋ ಜೊತೆಗೆ ಮುಂದಿನ ದಿನಗಳಲ್ಲಿ ಯುವ Congressನಿಂದ ಆ ಕಾರ್ಮಿಕ ಇಲಾಖೆಯನ್ನು ತಲುಪುವಂತ ಪ್ರತಿ ಅಸೆಂಬ್ಲಿ ಮತ್ತು